ವೀಕ್ಷಕರ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚಿತ್ರದುರ್ಗ ಜಿಲ್ಲೆ ಮೊಳಕಲ್ಮೂರು ತಾಲೂಕಿನ ಬಟ್ರಳ್ಳಿ ಗ್ರಾಮದಲ್ಲಿ ಲಾಸ್ಯ ಕಲ್ಚರಲ್ ಅಂಡ್ ಸೋಷಿಯಲ್ ಫೌಂಡೇಶನ್ ಬಟ್ಟರಳ್ಳಿ ಮತ್ತು ತಾಲೂಕು ಕಲಾವಿದರ ಕಲ್ಯಾಣ ವೇದಿಕೆ ಹಾಗೂ ಅಕ್ಷರ ಗ್ರಾಮೀಣ ವಿಕಾಸ ಸಂಸ್ಥೆ ಮೊಳಕಲ್ಮೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಚರ್ಮವಾದ್ಯ ಸರದಾರ ತಮಟೆ ವಾದಕ ಉದಯೋನ್ಮುಖ ಕಲವಿದ ದಿವಂಗತ ದುರ್ಗಪ್ಪ ಇವರ ದುಃಖ ಆರ್ವ ಮುನ್ನ ನುಡಿನಮನ ಎನ್ನುವ ಕಾರ್ಯಕ್ರಮ ನಡೆಯಿತು ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಪರಮಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳು ತಮಟೆ ಬಾರಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು ಚರ್ಮದಿಂದ ತಯಾರಿಸಿದ ವಾದ್ಯಗಳು ಈ ದೇಶದ ಸಂಸ್ಕೃತಿಯ ಪ್ರತೀಕ ಮತ್ತು ಅವಿಭಾಜ್ಯ ಅಂಗವಾಗಿದೆ ಚರ್ಮದ ವಾದ್ಯಗಳು ನಾನಾ ಪ್ರಕಾರದ ವೈವಿಧ್ಯಮಯವಾದ ವಿವಿಧತೆಯಲ್ಲಿ ಏಕತೆಯನ್ನು ಸಾರುವಂತೆ ಪ್ರತಿಬಿಂಬಿಸುವ ಸಾಧನವಾಗಿ ಜನಜನಿತವಾಗಿ ಪ್ರಸಿದ್ಧವಾಗಿದೆ ಎಲ್ಲ ಚರ್ಮ ವಾದ್ಯಗಳನ್ನು ತಯಾರು ಮಾಡುವಂತಹ ಕರಕುಶಲ ಕಲೆಯನ್ನು ಮೈಗೂಡಿಸಿಕೊಂಡಿದ್ದ ದುರ್ಗಪ್ಪರವರು ಈ ಸಮುದಾಯದ ಅತಿ ದೊಡ್ಡ ಆಸ್ತಿಯಾಗಿದ್ದವರು ಇಂಥ ಮಹಾನ್ ಕಲಾಪುರುಷರು ನಿಧನವಾಗಿರುವುದು ನಮ್ಮ ಸಮಾಜಕ್ಕೆ ಬಹಳ ದೊಡ್ಡ ನಷ್ಟವಾಗಿದೆ ಎಂದು ಈ ಸಂದರ್ಭದಲ್ಲಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಚಲನಚಿತ್ರ ನಿರ್ದೇಶಕರಾದ ಜಿ ಶ್ರೀನಿವಾಸ ಮೂರ್ತಿ ಅವರು ಮಾತನಾಡಿ ನಮ್ಮ ಸಮುದಾಯದ ಜನರು ಪ್ರಸ್ತುತ ಕಾಲಘಟ್ಟದಲ್ಲಿ ಹಿಂದುಳಿದಿರುವುದು ಬದಲಾವಣೆಯಾಗದಿರುವುದು ನಮ್ಮ ನಮ್ಮ ಆಚಾರ ವಿಚಾರ ಮಡಿಮೈಲಿಗೆ ಮೂಢನಂಬಿಕೆಯಲ್ಲಿ ಅಂಧಕಾರದ ಅಡಿಯಲ್ಲಿ ಮುಳುಗಿರುವುದು ದಟ್ಟ ದರಿದ್ರದ ಬದುಕಿನಲ್ಲಿ ಬದುಕುತ್ತಿರುವುದು ಬಹಳ ನಾಚಿಕೆಗೇಡಿನ ಸಂಗತಿ ಎಂದು ವಿಷಾದ ವ್ಯಕ್ತಪಡಿಸಿದರು ಆದರೆ ನಮ್ಮೊಳಗೆ ಇಂಥ ಕಲಾವಿದ ಸಮುದಾಯಕ್ಕೆ ಮಾಡಿದ ಸೇವೆ ಅನನ್ಯ ಮತ್ತು ಅದ್ಭುತ ಸಾಧನೆಯಾಗಿದೆ ಹಾಗೂ ಸ್ಮರಿಸುವ ಕಾರ್ಯ ಶ್ಲಾಘನೀಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು ಕಾರ್ಯಕ್ರಮದಲ್ಲಿ ದೆಲ್ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ರಾಯಪುರ ನಾಗೇಂದ್ರಪ್ಪ ತಾಲೂಕು ಕಲಾವಿದರ ಕಲ್ಯಾಣ ವೇದಿಕೆ ಕಾರ್ಯದರ್ಶಿ ಲೋಕೇಶ್ ಬಟ್ರಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದ ಸೋಮಶೇಖರ್ ದಲಿತಂಗರ್ಷ ಸಮಿತಿ ಮುಖಂಡರಾದ ದೇವಸಮುದ್ರ ಚಂದ್ರು ಲಾಶಾ ಕಲ್ಚರಲ್ ಅಂಡ್ ಸೋಷಿಯಲ್ ಫೌಂಡೇಶನ್ ಅಧ್ಯಕ್ಷರಾದ ಭಟರಳ್ಳಿ ಧನುಂಜಯ ಗ್ರಾಮದ ಯುವ ಮುಖಂಡರಾದ ತಿಪ್ಪೇಶ್ ದೊಡ್ಡಮನಿ ರಮೇಶ್ ಡಿ ಸೋಮಶೇಖರ್ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು ವರದಿಗಾರರು ಸೋಮಶೇಖರ್ ಭಟ್ರಳ್ಳಿ ಇದು ಗರುಡ ನ್ಯೂಸ್ ನಾನು ಮಲ್ಲೇಶ್ ಕಮತೂರು ಅದಕ್ಕೆ ಯಾರ ಮನಿಯೊಳಗ ಉತ್ತಮವಾದ ಸಂಸ್ಕಾರ ಇರ್ತದನೋ ಅದು ಮಕ್ಕಳ ಮೇಲೆ ಪರಿಣಾಮ ಆಗುತ್ತೆ ಅದಕ್ಕೆ ನಿಮ್ಮ ಮನಿಯೊಳಗೆ ನೋಡ್ರಿ ಶಾಲೆ ಮೊದಲು ಪಾಠಶಾಲೆ ಅಂತ ಹೇಳಿಲ್ಲ ಮನೆಯೇ ಮೊದಲು ಪಾಠಶಾಲೆ ಅದು ಬಡವರೇ ಇರಲಿ ಶ್ರೀಮಂತರೇ ಇರಲಿ ರಾಗಿ ರೊಟ್ಟಿ ರಾಗಿ ಅಂಬಲಿನೇ ಇರಲಿ ಆದ್ರೆ ಅಲ್ಲಿ ಶಾಂತಿ ಸಮಾಧಾನ ಇರ್ತದೆ ಅದಕ್ಕೆ ನನ್ನ ನನ್ನ ಮಗ ಇವತ್ತು ಬಹಳಷ್ಟು ಅನುಕೂಲ ಸರ್ಕಾರ ಸಾಕಷ್ಟು ಅನುಕೂಲ ಕೊಟ್ಟದ ನಿಮಗೆ ಶಾಲೆ ಒಳಗೆ ಫ್ರೀ ಅದ ಬುಕ್ಕ ಫ್ರೀ ಪುಸ್ತಕ ಫ್ರೀ ಲಕ್ಷ ಲಕ್ಷ ಗಂಟ್ಲೆ ದುಡ್ಡು ಖರ್ಚು ಮಾಡಿ ಶ್ರೀಮಂತರ ಮಕ್ಕಳು ಇವತ್ತು ಓದ್ತಾ ಇದ್ದಾರೆ ಬಡವ್ರಿಗೆ ಅನುಕೂಲ ಆಗಲಿ ಅಂತ ಹೇಳ್ಕೊಂಡು ಸಾಕಷ್ಟು ಇಲ್ಲಿ ಅನುಕೂಲ ಕೊಟ್ಟಿದ್ದ ಸರ್ಕಾರ ಅದಕ್ಕೆ ನಮ್ಮ ಮಕ್ಕಳಿಗೆ ಒಳ್ಳೆ ದಾರಿ ಕರ್ಕೊಂಡು ಒಳಗೆ ಕುತ್ಕೊಂಡು ಬಿಡಿಸಿ ಕಟ್ಟಿ ಮೇಲೆ ಕುತ್ಕೊಂಡು ನಿನ್ನ ಮಗ ನೋಡಲ್ಲ ಅದನ್ನೆಲ್ಲ ನಿಮ್ಮ ಮಕ್ಕಳು ನೋಡ್ತಾರೆ ಅವನ ಅಯ್ಯೋ ನಿನ್ನ ನಮ್ಮಪ್ಪ ದಿನ ಕುತ್ಕೊಂಡು ಬಾಯ್ ತುಂಬ ಹೋಗಿ ತಗೊಂಡು ಮೂಗಿನ ತುಂಬ ಬಿಡ್ತಾ ಅಂತ ಇರಬೇಕಿದ್ಕೊಂಡು ಇವನು ಅವನ ಕೈಯ ಕೊಟ್ಟಿರ್ತಾನೆ ಬಿಡಿನ ಹತ್ತೊಂಬಾರಪ್ಪ ಅಂತ ಅವನ ಒಳಗ ಹತ್ತಕ್ಕೆ ಹೋದ ಏನ್ ಮಾಡ್ತಾನ ಒಂದು ಜುರ್ಕೆ ಅಲ್ಲಿ ಜಗ್ಗೆ ತಂದು ಕೊಟ್ಟಿರ್ತಾನ ಅಲ್ಲಿಂದ ಸ್ಟಾರ್ಟ್ ಅದು ಅದಕ್ಕೆ ನಾವು ಹೇಳೋದು ಏನು ಅಂತಂದ್ರೆ ಮನೆಯ ಮೊದಲು ಪಾಠಶಾಲೆ ಮನೆಯೊಳಗೆ ಉತ್ತಮವಾದ ಸಂಸ್ಕಾರವನ್ನು ಕೊಡೋದು ಅವಾಗ ನಮ್ಮ ಈ ದೇಶದ ಈ ನಾಡಿನ ಒಂದು ಶಕ್ತಿಯಾಗಿ ನಮ್ಮ ಮಕ್ಕಳು ಬರ್ತಾರೆ ಹೊರಗೆ ಇವತ್ತು ನಿಮ್ಗೆ ಹೇಳಿದ್ರಲ್ಲ ಸೀನಾ ಇಲ್ಲೇ ಸಿದ್ದೇನಕೋಟೆ ಪಕ್ಕದಲ್ಲಿ ಬಳ್ಳಾರಿ ಬಳ್ಳಾರಿ ಜಿಲ್ಲೆ ಸುತ್ತಮುತ್ತ ಎಲ್ಲ ಹಳ್ಳಿಯಿಂದ ಬಡ ಮಕ್ಕಳು ನಮ್ಮಲ್ಲಿ ಅದ ನೂರ ಐವತ್ತು ಮಕ್ಕಳ ಹಾಸ್ಟ್ಲಲ್ಲಿ ಅಲ್ಲೆಲ್ಲ ಸಿರುಗೊಪ್ಪ ಕುರುಗೋಡ್ ತಾಲೂಕು ಹಕ್ಕಿಂದೆಲ್ಲ ಅದ ನಿಮ್ಗೆ ಇಲ್ಲಿ ಹತ್ತಿರ ಇದಾವೆ ಸುಮ್ಮನೆ ಇಲ್ಲಿ ಊರಾಗ ಅಡ್ಡಾಡ್ತಾರೆ ಅವ್ರನ್ನ ಕಳ್ಸಿದ್ರೆ ಬೆಳಿಗ್ಗೆಯಲ್ಲಿ ಐದು ಗಂಟೆಗೆ ಎಬಿಸ್ತಾರೆ ಪಾಠ ಹೇಳ್ತಾರೆ ಪ್ರಾರ್ಥನೆ ಹೇಳ್ತಾರೆ ಬೆಳಿಗ್ಗೆ ಸಾಯಂಕಾಲ ಪ್ರಾರ್ಥನೆ ಮಾಡ್ತಾರೆ ಶಿಕ್ಷಣ ಇರ್ತೈತಿ ಆಸ್ಟ್ ವಸತಿ ಐತೆ ಊಟ ಸಿಗ್ತದೆ ಶಾಲೆನೂ ಫ್ರೀ ಐತೆ ಬಡ ಮಕ್ಕಳಿಗೆ ಶಾಲೆನೂ ಫ್ರೀ ಮಾಡಿದ್ದೇವ್ ದುಡ್ಡಿಲ್ಲ ಏನು ಇಷ್ಟು ಅಲ್ಲಿ ಅನುಕೂಲ ಇದೆ ನಿಮ್ಮ ಮಕ್ಕಳಿಗೆ ನೀವು ಅವಕಾಶ ಕೊಟ್ಟರೆ ನಿಮ್ಮ ಚಿಕ್ಕೇರಿಲೆಯಲ್ಲಿ ಈ ಲಿಂಗಾಯತರು ಯಾರು ಉಮೇಶ್ ಅಂತೇಳಿ ಅವ್ರ ಮಗ ಒಬ್ಬ ಅಲ್ಲೇ ಅದು ಆರು ಏಳನೇ ತರಗತಿಯಿಂದ ಅರ್ಧ ಎಸ್ ಎಲ್ ಸಿವರೆಗೆ ನಮ್ಮಲ್ಲೇನೇ ಇದ್ದ ಇನ್ನೂ ಒಬ್ಬ ಅಜಯ್ ಅಂತ ಹುಡುಗ ಇನ್ನು ಇನ್ನೂ ಮೂರ್ನಾಲ್ಕು ಮಂದಿ ಇಲ್ಲಿ ಮಕ್ಕಳು ಹೋಗಿದ್ದಾರೆ ಇನ್ನು ಸುತ್ತಮುತ್ತ ಹಳ್ಳಿ ಆಗಿದೆ ಹಳ್ಳಿ ದೇವಸಮುದ್ರ ಅಶೋಕ್ ಸಿದ್ದಾಪುರ ಎಲ್ಲ ಕಡೆಯಿಂದ ಮಕ್ಕಳು ಅದಾವೆ ರಾಮ್ಪುರ ಎಲ್ಲರೂ ಅದಾರ ಅದಕ್ಕೆ ನೀವು ಮಕ್ಕಳನ್ನು ಒಳ್ಳೆಯ ದಾರಿಗೆ ಕರ್ಕೊಂಡು ಹೋಗ್ತಕ್ಕಂಥ ಕಾರ್ಯವನ್ನು ನಾವು ಇವೆಲ್ಲ ಮಾಡಬೇಕಾಗಿದೆ ಅವ್ರಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕಾಗಿದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದಾರೆ ಅವರು ಏನು ಕೊಟ್ಟಿದಾರೋ ಆ ಸಂದೇಶದಲ್ಲಿ ನಾವು ಅವ್ರು ಕರ್ಕೊಂಡು ಹೋಗೋಣ ಒಳ್ಳೆ ಶಿಕ್ಷಣ ಕೊಡೋಣ ಮಾತುಗಳನ್ನ ಹೇಳ್ತಾ ದುರ್ಗಾಪ ಅವರು ಇಡೀ ತಮ್ಮ ಬದುಕಿನ ಉದ್ದಕ್ಕೂ ಇನ್ನೇನು ಅಂತಂದ್ರೆ ಮರಣವೇ ಮಹಾನವಿ ಅಂತ ಹೇಳ್ತಾರೆ ಬಸವಣ್ಣ ಏನಪ್ಪಾ ನೀನು ಹುಟ್ಟಿದಾಗ ಯಾವ ರೀತಿಯಾಗಿ ನೀನು ಗಂಡ ಹುಡ್ಕು ಹೆಂಗೆ ಸಕ್ರಿ ಪೇಡಿ ಹೆಂಗ್ ಹಸ್ತಿರೀ ನೀವು ಎಷ್ಟು ಖುಷಿ ಖುಷಿ ಆಗಿರ್ತಾರೋ ಅವ್ರು ಲಿಂಗೈಕರಾದಾಗು ನೀವು ಒಂದು ಹಬ್ಬ ಅಂತೇಳಿ ಆಚರಣೆ ಮಾಡ್ರಿ ಅಂತ ಹೇಳ್ತಾರೆ ಹಬ್ಬ ಅಂತ ಆಚರಣೆ ಮಾಡ್ರಿ ಮರಣವೇ ಮಹಾನವಮಿ ಇವತ್ತು ಸಂಗೀತ ಕಾರ್ಯಕ್ರಮವನ್ನ ಇಲ್ಲಿ ಅನುಭವಿಗಳ ಚಿಂತನೆ ಕಾರ್ಯಕ್ರಮವನ್ನು ಅವ್ರ ನೆನವಿನಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ ಬಹಳ ಸಂತೋಷ ಈ ಕಾರ್ಯಕ್ರಮ ಮುಖಾಂತರವಾಗಿ ಅವರ ಬದುಕನ್ನ ನಮ್ಮ ಗ್ರಾಮದಲ್ಲಿ ನಾವೂನು ಆ ದಾರಿಯಲ್ಲಿ ಹೋಗೋನು ಅವರ ಕಲೆಯನ್ನು ನಮ್ಮ ಮಕ್ಕಳಲ್ಲಿ ಅವನು ಗುರುತಿಸಲು ಕೊಡೋಣ ಅಂತಕ್ಕಂಥ ಮಾತನಾಡುತ್ತಾ ಎಲ್ಲರಿಗೂ ಶರಣಾರ್ಥಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಹೇಳ್ಬೇಕು ಸೋಮ ನೀವೇ ಎಲ್ರು ಹೇಳ್ಬೇಕಪ್ಪಾ ಅಲ್ವಾ ವ್ಯಸನ ಮುಕ್ತ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ದಾರೆ ಅದು ಯಾರು ಅಂದ್ರೆ ಯಾರ ಹೆಸರಲ್ಲಿ ಅಂದ್ರೆ ಅದು ವಿಜಯ ಮಹಾಂತಪ್ಪ ಅವರು ಇದರಲ್ಲ ದಿನಕಲ್ ಮಹಂತಪ್ಪ ಅವರು ಅವರ ಜನ್ಮ ದಿನವನ್ನ ವ್ಯಸನ ಮುಕ್ತ ದಿನಾಚರಣೆ ಅಂತ ಮಾಡ್ತಾ ಇದ್ದಾರೆ ಇಡೀ ಸರ್ಕಾರನೇ ಒಬ್ಬ ವ್ಯಕ್ತಿಯ ಜನ್ಮ ದಿನವನ್ನ ವ್ಯಸನ ಮುಕ್ತ ದಿನಾಚರಣೆ ಅಂತ ಏನ್ ಮಾಡ್ತಾ ಇದಾರಲ್ಲ ಆ ವ್ಯಕ್ತಿ ನಮ್ಮ ಸ್ವಾಮಿಗಳು ಗುರುಗಳು ಅಲ್ವಾ ಯಾಕೆಂದ್ರೆ ನಾವು ಸ್ವಾಮಿಗಳು ನೋಡಿದೀವಿ ದೊಡ್ಡ ಕಾರಲ್ಲಿ ಉಯ್ ಉಯ್ ಉಯಿ ಅಂತ ಬಂದು ಇಳಿದು ಒಂದಷ್ಟು ಪೂಲ್ಸ್ ಅರ್ನ ಇಟ್ಕೊಂಡು ಒಂದಷ್ಟು ಪೂಲ್ಸ್ ತಗೊಂಡು ಹೌದಾ ಅಂತ ಅನ್ಯತಾ ಭಾವಿಸಬಾರ್ದು ಬೇರೆಯವರು ಯಾಕಂದ್ರೆ ಇರೋಂತದ್ದು ಯಾಕಂದ್ರೆ ನಮ್ಮ ಮುತ್ತಿನ ಬಗ್ಗೆ ನಾವು ಹೇಳ್ಕೋಬೇಕು ಅಂತಂದ್ರೆ ಬೇರೆ ರೋಲ್ ಕಾಲ ಏನವು ನಕಲಿ ಮೊತ್ತುಗಳನ್ನ ಹಂಗೆ ಹೇಳಿರ್ತೀವಿ ಯಾಕಂದ್ರೆ ನಾವು ದಲಿತ ಚಳುವಳಿಯವರು ಅಂಬೇಡ್ಕರ್ ವಾದಿಗಳೇನಿದ್ವಲ್ಲ ಇವನ್ನೆಲ್ಲ ಒಪ್ಪಲ್ಲ ನಾವು ಮಠ ಮಾನ್ಯಗಳನ್ನ ಒಪ್ಪಲ್ಲ ಒಪ್ಪಲ್ಲ ಏನು ಏನೋ ತುಂಡು ತುಂಡವಾಗಿ ಖಂಡಿಸ್ತೇವೆ ನಾವು ಅಂಬೇಡ್ಕರ್ ವಾದಿಗಳು ನಾವು ಅಂಬೇಡ್ಕರ್ ಮೊಮ್ಮಕ್ಕಳು ದೇವ್ರು ದಿನ್ರು ಮಠ ಮಾನ್ಯಗಳನ್ನ ಧಿಕ್ಕರಿಸ್ರು ನಾವು ಅದೇ ಒಂದೇನು ಅಂತಂದ್ರೆ ನಮ್ಮಂತವ್ರು ಕೂಡ ಅವರ ಅಂಗಳಕ್ಕೆ ಅವರು ಸೆಳೆದ್ರು ಅಂದ್ರೆ ಅವ್ರ ಕಾಯಕವನ್ನು ನೀವು ಯೋಚನೆ ಮಾಡಿ ಬೆಲ್ಕುಲ್ ನಾವು ಏನು ಹೇಳ್ತೀವಿ ಅಂದ್ರೆ ಐ ಆಮ್ ಗಾಡ್ ಗಾಡ್ ಇಸ್ ಗ್ರೇಟ್ ನಾನೇ ದೇವರು ನಾನು ಹುಟ್ಟಿದ ಮೇಲೇನೆ ಶತಕೋಟಿ ದೇವರು ಹುಟ್ಟಿದ್ದು ನಾನು ಇಲ್ಲದೆ ಏನಿಲ್ಲ ಅಂತ ನಾವು ಯಾಕಂದ್ರೆ ನಾವೇ ತಾನೇ ಎಲ್ಲ ಅಕ್ಕಿತ್ತು ಬಿಟ್ಟು ಗುಡಿ ಕಟ್ಟಿ ಅದಕ್ಕೊಂದು ವಿಗ್ರಹ ಮಾಡಿ ಅದಕ್ಕೆ ಜೀವಕಾಲ ತಂದವರು ನಾವೇ ಅಲ್ವಾ ದೇವ್ರಿಗಿನ ನಾವು ದೇವ್ರನ್ನ ಸೃಷ್ಟಿ ಮಾಡೋರು ನಾವು ನಾವೇ ಕೈ ಮುಗಿಯೋನ ಅನ್ನೋಂತ ಮನಸ್ಥಿತಿಯರ್ ನಾವು ಯಾಕಂದ್ರೆ ನಮ್ಮ ತಾತ ಬಾಬಾ ಸಾಹೇಬ್ ಹೇಳ್ಕೊಟ್ಟವ್ರು ಹಾಗಾಗಿ ಗುಡಿ ಚರ್ಚು ಮಸೀದಿ ಈ ಮಂದಿರ ಏನು ಮಠಗಳು ಅವನ್ನೆಲ್ಲ ಸೇರ್ದವ್ರು ನಾವು ಆದ್ರೆ ಇವತ್ತು ಆ ನಮ್ಮ ಏನು ತಂದೆ ತಾಯಿ ನಮ್ಮ ಇತಿಹಾಸಿಗಳು ನಮಗಾಗಿ ಮಿಡಿದ ಹೃದಯಗಳಿದಾವಲ್ಲ ಅವರು ನಮಗೆ ಸರ್ವೂ ಆಗಿರ್ತಾರೆ ತಂದೆ ತಾಯಿಗಳಾಗಿರ್ತಾರೆ ಅಂತ ನಮ್ಮಂತವ್ರು ಕೂಡ ಮಠದಂಗಳಕ್ಕೆ ಜಯಣ್ಣರು ಸಹ ಯಾವ ಸ್ವಾಮಿಗಳನ್ನ ಒಪ್ಕೊಂಡಾರಲ್ಲ ಅವರು ನಮ್ಮ ಗುರುಗಳು ಏನು ಜಯಣ್ಣ ಬಸ್ ಟಮಠ ಅವರು ಯಾರಾದರೂ ಒಬ್ಬರು ಅವ್ರ ಜೀವಿತ ಅವರ ಅಷ್ಟು ಐವತ್ತು ವರ್ಷದ ದಲಿತ ಚಳುವಳಿ ಹೋರಾಟದಲ್ಲಿ ಇದ್ರೆ ಅವರು ಒಪ್ಕೊಂಡಿದ್ದು ನಮ್ಮ ಸ್ವಾಮೀಜಿಯವ್ರನ್ನ ಮಾತ್ರ ಕೊಡ್ತಾ ಇದ್ರು ಹಾಗೆ ತಮಟೆಯಲ್ಲಿ ಎಷ್ಟು ಒತ್ತು ಒಡದ್ರು ನಾನು ಇನ್ನೂ ಒಂದ್ ಸ್ವಲ್ಪ ಅದನ್ನು ಬಾರಿಸ್ ಒಂದು ತಾಕತ್ತು ಇದೆ ಅಂತ ತೋರಿಸ್ಕೊಟ್ಟವರು ದುರ್ಗಾಪಣ್ಣ ಅವ್ರ ಅಣ್ಣ ತಮ್ಮ ಇಬ್ರು ಅದೇ ತರನೇ ಮಾಡ್ತಾ ಇದ್ರು ಅದೇ ತರನೇ ಕಲಾವಿದರು ನಮ್ಮ ಊರಲ್ಲಿ ಇದ್ದಾರೆ ಅದರಲ್ಲೂ ಪ್ರತಿ ಒಂದು ಕಾರ್ಯಕ್ರಮಗಳಲ್ಲಿ ನಮ್ಮ ದುರ್ಗಾ ದೇವಿದಾಗ್ಲಿ ನಮ್ಮ ಮಾರಮ್ಮ ದೇವಿದಾಗ್ಲಿ ಇನ್ನೊಂದು ದೇವ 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 ದೇವಸ್ಥಾನಗಳಲ್ಲಾಗ್ಲಿ ಬೇರೆ ಏನಾರ ಒಂದು ಶವ ಶವ ಹೋಗ್ತಾ ಇರ್ಬೇಕಾದ್ರೆ ಇಂಥದ್ ಬಾರ್ಸಪ್ಪ ಅಂದ್ರೆ ಎಲ್ಲರಿಗಿಂತ ಮುಂದಾಗಿ ಅಯ್ಯಪ್ಪ ಇಲ್ಲಿ ಇರ್ತಾ ಇದ್ದ ನಮ್ಮೆಲ್ಲರನ್ನು ಅಗಲಿದ್ದಾರೆ ಅವರು ಆದರೆ ನಾನು ಬಂದ್ರೆ ಬಟರಾಳಿ ಗ್ರಾಮಕ್ಕೆ ನಾವು ಬಂದ್ರೆ ಎಲ್ಲೋ ಇರ್ತಾ ಇದ್ದೆ ಬರ್ತಾ ಇದ್ದೆ ಹೋಗ್ತಾ ಇದ್ದೆ ಬಟರಾಳಿ ಗ್ರಾಮಕ್ಕೆ ಬಂದ್ರೆ ಏನಪ್ಪ ಯಾವಾಗ ಬಂದೆ ಅಂತ ಕೃತಜ್ಞತೆ ಮಾತುಗಳನ್ನ ಒಂದು ಮಗು ಹೇಗೆ ಮಾತಾಡ್ತಾರೋ ಆ ಮಾತಾಡಿಸ್ತಾ ಇದ್ರು ನಮ್ಮನ್ನೆಲ್ಲ ಆದ್ರೆ ಅದೊಂದು ಅದರಿಂದ ತುಂಬಾ ನಮ್ಗೆ ನೋವಾಗ್ತಾ ಇದೆ ಒಬ್ಬ ಕಲಾವಿದ ಅನ್ನೋದಕ್ಕಿಂತ ಆತ್ಮೀಯ ಒಬ್ಬ ಹಣ್ಣನನ್ನು ಕಳ್ಕೊಂಡಿದ್ದೀವಲ್ಲ ಅನ್ನೋ ಒಂದು ಭಾವನೆ